ಉಮೇದುವಾರಿಕೆ ಸಲ್ಲಿಸಿದ್ದಾರೆ. ಎಲ್ಲ ಅಭ್ಯರ್ಥಿಗಳಂತೆ ಪ್ರಧಾನಿ ಮೋದಿ ಕೂಡ ತಮ್ಮ ಅಫಿಡವಿಟ್ನಲ್ಲಿ ಆಸ್ತಿ ಘೋಷಿಸಿದ್ದಾರೆ. ಪ್ರಧಾನಿ ಮೋದಿ ಒಟ್ಟು ಆಸ್ತಿ. ಪ್ರಧಾನಿ ಮೋದಿ ಮೂರು ಪಾಯಿಂಟ್ ಸೊನ್ನೆ ಎರಡು ಕೋಟಿ ರೂಪಾಯಿ ಆಸ್ತಿ ಘೋಷಿಸಿದ್ದಾರೆ. ವಿಶೇಷ ಅಂದ್ರೆ ಪ್ರಧಾನಿ ಮೋದಿ ಬಳಿ ಇರುವ ಆಸ್ತಿಗಳೆಲ್ಲವೂ ಚರಾಸ್ತಿಗಳಾಗಿದ್ದು ಯಾವುದೇ ಸ್ಥಿರಾಸ್ತಿಗಳು ಅವರ ಬಳಿಯಲ್ಲಿಲ್ಲ. ಎರಡು ಬಾರಿ ಪ್ರಧಾನಿಯಾಗಿದ್ರೂ ಅವರ ಬಳಿ ಕಾರು ಸೇರಿದಂತೆ ಯಾವುದೇ ವಾಹನಗಳೂ ಇಲ್ಲ. ಸ್ವಂತಕ್ಕೊಂದು ಮನೆಯ ಒಡೆತನವನ್ನು ಹೊಂದಿಲ್ಲ. ಕೈಯಲ್ಲಿ ಐವತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಹಣವಿದೆ ಅಂತ ಘೋಷಿಸಿದ್ದಾರೆ. ಗಾಂಧಿನಗರದ ಎಸ್ಬಿಐ ಬ್ಯಾಂಕ್ ಖಾತೆಯಲ್ಲಿ ಎಪ್ಪತ್ಮೂರು ಸಾವಿರದ ಮೂರ್ನೂರ ನಾಲ್ಕು ರೂಪಾಯಿ, ವಾರಣಾಸಿಯ ಎಸ್ಬಿಐ ಶಾಖೆಯಲ್ಲಿ ಏಳು ಸಾವಿರ ರೂಪಾಯಿ, ಜೊತೆಗೆ ಎಸ್ಬಿಐನಲ್ಲಿ ಎರಡು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿ ಎಫ್ಡಿ ಇರೋದಾಗಿ ತಿಳಿಸಿದ್ದಾರೆ. ಜೊತೆಗೆ ಎರಡು ಕೋಟಿ ರೂಪಾಯಿ ಮೌಲ್ಯದ ನಾಲ್ಕು ಚಿನ್ನದ ಉಂಗುರಗಳಿವೆ. ಅವರ ಆದಾಯ ಪ್ರಮಾಣ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಹನ್ನೊಂದು ಪಾಯಿಂಟ್ ಒಂದು ನಾಲ್ಕು ಲಕ್ಷ ರೂಪಾಯಿ ಇತ್ತು. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ಆರ್ಥಿಕ ವರ್ಷಕ್ಕೆ ಇದು ಇಪ್ಪತ್ಮೂರು ಪಾಯಿಂಟ್ ಐದು ಆರು ಲಕ್ಷ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಅಂದ್ರೆ ಅವರ ಆದಾಯದ ಪ್ರಮಾಣ ದ್ವಿಗುಣವಾಗಿದೆ. ಹತ್ತು ವರ್ಷದಲ್ಲಿ ಅವರ ಆಸ್ತಿ ಮೌಲ್ಯವು ಮೂರು ಪಟ್ಟು ಏರಿದೆ. ಮೊದಲ ಬಾರಿಗೆ ಅವರು ಸಂಸತ್ ಚುನಾವಣೆಗೆ ಸ್ಪರ್ಧಿಸಿದಾಗ ಒಂದು ಪಾಯಿಂಟ್ ಐದು ಒಂದು ಕೋಟಿ ರೂಪಾಯಿ ಘೋಷಿಸಿಕೊಂಡಿದ್ರು. ಎರಡನೇ ಬಾರಿ ಪ್ರಧಾನಿಯಾದಾಗ ಎರಡು ಕೋಟಿ ರೂಪಾಯಿ ಘೋಷಿತ ಆಸ್ತಿ ಇತ್ತು. ಈಗ ಮೂರು ಪಾಯಿಂಟ್ ಸೊನ್ನೆ ಎರಡು ಕೋಟಿ ರೂಪಾಯಿ ಆಗಿದೆ. Bureau report, Republic Kannada.
ಗದಗದ ವಿಕ್ಟೋರಿಯಾ ರಾಣಿ.